ನಮಸ್ಕಾರ, ನಾನು ರಂಜಿತಾ ಶೆಟ್ಟಿ. ಹಿಂದಿನ ಅವಧಿಯಲ್ಲಿ ನಾವು ಸಮಾಸ ಎಂದರೇನು, ಸಮಾಸಗಳ ವಿಧಗಳಾವವು ಮತ್ತು ತತ್ಪುರುಷ ಸಮಾಸ ಹಾಗೂ ಕರ್ಮಧಾರೆಯ ಸಮಾಸಗಳ ಬಗ್ಗೆ ತಿಳಿದುಕೊಂಡಿದ್ವಿ. ಇಂದಿನ ಅವಧಿಯಲ್ಲಿ ದ್ವಿಗು ಸಮಾಸ, ಗಮಕ ಸಮಾಸ ಮತ್ತು ಕ್ರಿಯಾ ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಮಾಸಗಳಲ್ಲಿ ಮೂರನೆಯ ಸಮಾಸ ದ್ವಿಗು ಸಮಾಸ. ದ್ವಿಗು ಸಮಾಸ ಎಂದರೇನು? ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಉದಾಹರಣೆಗೆ 1 ಕಟ್ಟು ಒಗ್ಗಟ್ಟು, 2 ಕೆಲ ಇಕ್ಕೆಲ, 3 ಮಡಿ ಮುಮ್ಮಡಿ, 4 ಮಡಿ ನಾಲ್ವಡಿ, 3 ಗಾವುದ ಮೂಗಾವುದ. ಈ 5 ಉದಾಹರಣೆಗಳನ್ನು ಗಮನಿಸಿದಾಗ ನಮಗೆ ಪೂರ್ವಪದದಲ್ಲಿರುವ 1, 2, 3, 4 ಇವು ಸಂಖ್ಯಾವಾಚಕವಾಗಿರುವುದು ಕಂಡುಬರುತ್ತದೆ. ಈ ರೀತಿ ಪೂರ್ವಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದ ನಾಮಪದದೊಡನೆ ಕೂಡಿ ಆಗುವ ಸಮಾಸವೇ ದ್ವಿಗು ಸಮಾಸ. ಒಕ್ಕಣ್ಣು, ಪಂಚೇಂದ್ರಿಯ, ಸಪ್ತಸ್ವರ, ಇತ್ತಂಡ ಇತ್ಯಾದಿಗಳು ಸಹಿತ ದ್ವಿಗು ಸಮಾಸಕ್ಕೆ ಇನ್ನಿತರ ಉದಾಹರಣೆಗಳಾಗಿವೆ. ಇನ್ನು ಸಮಾಸಗಳಲ್ಲಿ ನಾಲ್ಕನೆಯ ಸಮಾಸ ಗಮಕ ಸಮಾಸ. ಗಮಕ ಸಮಾಸ ಅಂದ್ರೇನು? ಗಮಕ ಸಮಾಸದ ಲಕ್ಷಣಗಳಾವುವು? ಗಮಕ ಸಮಾಸಕ್ಕೆ ಉದಾಹರಣೆಗಳನ್ನು ಈಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗಮಕ ಸಮಾಸ ಅಂದರೆ ಪೂರ್ವಪದವು ಸರ್ವನಾಮ ಇಲ್ಲವೇ ಕೃದಂತವಾಗಿದ್ದು ಉತ್ತರ ಪದದಲ್ಲಿಯ ನಾಮಪದದೊಡನೆ ಕೂಡಿ ಆಗುವಂಥ ಸಮಾಸ. ಗಮಕ ಸಮಾಸ ಮುಖ್ಯವಾಗಿ ಎರಡು ಲಕ್ಷಣಗಳನ್ನು ಹೊಂದಿದೆ. ಮೊದಲನೇದಾಗಿ ಪೂರ್ವಪದ ಸರ್ವನಾಮವೂ ಆಗಿರಬಹುದು, ಇಲ್ಲವೇ ಕರ್ಕೃದಂತ ಸಹಿತ ಆಗಿರಬಹುದು. ಪೂರ್ವಪದ ಸರ್ವನಾಮ ಆಗಿರುವುದಕ್ಕೆ ಈಗ ಉದಾಹರಣೆಗಳನ್ನು ಗಮನಿಸೋಣ. ಅವನು ಹುಡುಗ, ಆ ಹುಡುಗ. ಇವಳು ಹೆಂಗಸು, ಈ ಹೆಂಗಸು. ಇದು ಹೊಲ, ಈ ಹೊಲ. ಅದು ಮನೆ, ಆ ಮನೆ. ಈ ನಾಲ್ಕು ಉದಾಹರಣೆಗಳನ್ನು ಗಮನಿಸಿದಾಗ ನಮಗೆ ಪೂರ್ವ ಪದದಲ್ಲಿ ಬಂದಿರುವಂತಹ ಅವನು, ಇವಳು, ಇದು, ಅದು ಇವು ಸರ್ವನಾಮಗಳಾಗಿವೆ. ಈ ರೀತಿ ಪೂರ್ವಪದ ಸರ್ವನಾಮವಾಗಿದ್ದು ಉತ್ತರ ಪದದ ನಾಮಪದದೊಡನೆ ಕೂಡಿ ಆಗುವ ಸಮಾಸ ಗಮಕ ಸಮಾಸ. ಇದು ಗಮಕ ಸಮಾಸದ ಒಂದು ಲಕ್ಷಣ. ಆದರೆ ಇನ್ನು ಪೂರ್ವಪದ ಕೃದಂತ ಆಗಿರುವುದಕ್ಕೆ ಉದಾಹರಣೆಗಳನ್ನು ಗಮನಿಸೋಣ. ಮಾಡಿದುದು ಅಡುಗೆ, ಮಾಡಿದಡುಗೆ.
ತಿಂದುದು ಕೂಳು, ತಿಂದ ಕೂಳು. ಕಡೆಯುವುದು ಕೋಲು, ಕಡೆಗೋಲು. ನೇಯ್ದುದು ವಸ್ತ್ರ, ನೇಯ್ದ ವಸ್ತ್ರ. ಈ ನಾಲ್ಕು ಉದಾಹರಣೆಗಳನ್ನು ಗಮನಿಸಿದಾಗ ಪೂರ್ವಪದದಲ್ಲಿ ಬಂದಿರುವಂತಹ ಮಾಡಿದುದು, ತಿಂದುದು, ಕಡೆಯುವುದು, ನೇಯ್ದುದು ಇವೆಲ್ಲವೂ ಕೃದಂತಕ್ಕೆ ಉದಾಹರಣೆಯಾಗಿವೆ. ಹೀಗೆ ಪೂರ್ವಪದ ಕೃದಂತವಾಗಿದ್ದು ಉತ್ತರ ಪದದ ನಾಮಪದದೊಡನೆ ಕೂಡಿ ಸಮಾಸವಾದರೆ ಅದನ್ನು ಗಮಕ ಸಮಾಸ ಅಂತ ಹೇಳ್ತೇವೆ. ಅದೇ ರೀತಿ ಸಿಡಿಮದ್ದು, ಬೆಂದ ಅಡುಗೆ, ಸೊಕ್ಕಾನೆ, ಆ ಮನುಷ್ಯ ಇವೆಲ್ಲವೂ ಸಹಿತ ಗಮಕ ಸಮಾಸಕ್ಕೆ ಇನ್ನಿತರ ಉದಾಹರಣೆಗಳಾಗಿವೆ. ಈಗಾಗಲೇ ನಾವು ತಿಳಿದುಕೊಂಡಿರುವಂತಹ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ ಹಾಗೂ ಗಮಕ ಸಮಾಸಗಳಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವುದರಿಂದ ಇವೆಲ್ಲವುಗಳನ್ನು ನಾವು ಉತ್ತರ ಪದ ಅರ್ಥ ಪ್ರಧಾನವಾಗಿರುವ ಸಮಾಸಗಳೆಂದು ಕರೆಯುತ್ತೇವೆ. ಇನ್ನು ಸಮಾಸಗಳಲ್ಲಿ ಐದನೆಯ ಸಮಾಸ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಎಂದರೇನು? ಕ್ರಿಯಾ ಸಮಾಸದ ಲಕ್ಷಣಗಳೇನು? ಉದಾಹರಣೆಗಳ ಮೂಲಕ ತಿಳಿದುಕೊಳ್ಳೋಣ. ಸಮಾಸಗಳಲ್ಲೇ ಅತ್ಯಂತ ಸುಲಭವಾಗಿ ಗುರುತಿಸಲು ಸಾಧ್ಯವಾಗಿರುವಂಥದ್ದು ಕ್ರಿಯಾ ಸಮಾಸ. ಪೂರ್ವಪದವು ಹೆಚ್ಚಾಗಿ ದ್ವಿತೀಯ ವಿಭಕ್ತಿಯಂತ ನಾಮಪದವಾಗಿದ್ದು ಉತ್ತರ ಪದವು ಕ್ರಿಯಾರೂಪದಿಂದ ಕೂಡಿರುವ ಸಮಾಸ. ಉದಾಹರಣೆಗೆ ಮನೆಯನ್ನು ಕಟ್ಟಿದನು, ಮನೆ ಕಟ್ಟಿದನು. ಕಣ್ಣಿನಿಂದ ಕೆಡು, ಕಂಗೆಡು. ಕಣ್ಣನ್ನು ಮುಚ್ಚಿ, ಕಣ್ಮುಚ್ಚಿ. ತಲೆಯನ್ನು ತೂಗಿದನು, ತಲೆದೂಗಿದನು. ಮನೆಯನ್ನು ಪೂರ್ವಪದ, ಕಟ್ಟಿದನು ಉತ್ತರ ಪದ, ಮನೆ ಕಟ್ಟಿದನು ಸಮಾಸ ಪದ. ಇಲ್ಲಿ ಮನೆಯನ್ನು ಈ ಪೂರ್ವಪದ ದ್ವಿತೀಯ ವಿಭಕ್ತಿಯಿಂದ ಕೂಡಿದೆ, ಕಟ್ಟಿದನು ಅನ್ನುವಂಥದ್ದು ಉತ್ತರ ಪದ ಕ್ರಿಯಾಪದವಾಗಿದೆ, ಮನೆ ಕಟ್ಟಿದನು ಸಮಾಸ ಪದ. ಇದು ಕ್ರಿಯಾ ಸಮಾಸಕ್ಕೆ ಒಂದು ಉದಾಹರಣೆ. ಸಾಮಾನ್ಯವಾಗಿ ಕ್ರಿಯಾ ಸಮಾಸದಲ್ಲಿ ಪೂರ್ವಪದ ದ್ವಿತೀಯ ವಿಭಕ್ತಿಯಿಂದ ಕೂಡಿರ್ತದೆ, ಕೆಲವೊಮ್ಮೆ ಬೇರೆ ವಿಭಕ್ತಿ ಪ್ರತ್ಯಯದಿಂದಲೂ ಕೂಡಿರ್ತದೆ. ಉದಾಹರಣೆಗೆ ಕಣ್ಣಿನಿಂದ ಕೆಡು, ಕಂಗೆಡು. ಇಲ್ಲಿ ಪೂರ್ವಪದ ಕಣ್ಣಿನಿಂದ ಎನ್ನುವಂಥದ್ದು ತೃತೀಯ ವಿಭಕ್ತಿಯಿಂದ ಕೂಡಿದೆ. ಅದೇ ರೀತಿ ಕೆಡು ಅನ್ನುವಂತಹ ಉತ್ತರ ಪದ ಹಾಗೆ ಕಂಗೆಡು ಅನ್ನುವಂಥದ್ದು ಸಮಾಸ ಪದ. ಇದು ಸಹಿತ ಕ್ರಿಯಾ ಸಮಾಸಕ್ಕೆ ಇನ್ನೊಂದು ಉದಾಹರಣೆ. ಅದೇ ರೀತಿ ಕಣ್ಣನ್ನು ಮುಚ್ಚಿ, ಕಣ್ಮುಚ್ಚಿ. ಇಲ್ಲಿ ಕಣ್ಣನ್ನು ಎನ್ನುವಂಥದ್ದು ದ್ವಿತೀಯ ವಿಭಕ್ತಿಯಿಂದ ಕೂಡಿದೆ, ಮುಚ್ಚಿ ಎನ್ನುವಂತಹ ಕ್ರಿಯಾಪದದಿಂದ ಕಣ್ಮುಚ್ಚಿ ಆಗಿದೆ. ಇದು ಸಹಿತ ಕ್ರಿಯಾ ಸಮಾಸಕ್ಕೆ ಒಂದು ಉದಾಹರಣೆ. ಅದೇ ರೀತಿ ತಲೆಯನ್ನು ತೂಗಿದನು, ತಲೆದೂಗಿದನು. ಇಲ್ಲಿಯೂ ಸಹಿತ ಪೂರ್ವಪದ ದ್ವಿತೀಯ ವಿಭಕ್ತಿಯಿಂದ ಕೂಡಿದೆ. ಇದು ಸಹಿತ ಕ್ರಿಯಾ ಸಮಾಸಕ್ಕೆ ಒಂದು ಉದಾಹರಣೆಯಾಗಿದೆ.
ಮಣೆ ಇತ್ತು, ಕಣ್ದೆರೆ, ಮನೆ ಕಟ್ಟು, ಕೈಕೊಡು, ನೀರ್ಗೂಡಿ ಇವೆಲ್ಲವೂ ಸಹಿತ ಕ್ರಿಯಾ ಸಮಾಸಕ್ಕೆ ಇನ್ನಿತರ ಉದಾಹರಣೆಗಳಾಗಿವೆ. ಇನ್ನೂ ಹೆಚ್ಚು ಹೆಚ್ಚು ಉದಾಹರಣೆಗಳನ್ನು ತಿಳಿದುಕೊಳ್ಳುವುದರ ಮೂಲಕ ಕ್ರಿಯಾ ಸಮಾಸವನ್ನು ಸರಿಯಾಗಿ ತಿಳಿದುಕೊಳ್ಳಿ ಅಂತ ಹೇಳ್ತಾ ಮುಂದಿನ ಅವಧಿಯಲ್ಲಿ ಇನ್ನುಳಿದ 3 ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.